ನೋಡ, ಮುಗುಲ್ ಹರಿದು ಬಿತ್ತದ ನೋಡಲ್ಲಿ ಹೆಂಗ್ ಬಿತ್ತ. ಇದು ಸೌಂಡ್ ಮಾಡೋದಲ್ಲ ಅಲ್ಲಿ.
ಪಾಪ ಹೆಣ್ಮಕ್ಳಿಗೆ ರೊಟ್ಟಿ ಬಡದು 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 ಸುಸ್ತಾಗಿರ್ತೈತಿ.
ಹ್ಮ್.
ಅದ್ರಾಗೂ ಇಷ್ಟು ಎನರ್ಜಿ ಹಿಡ್ಕೊಂಡು ಇಷ್ಟು ಹೊಯ್ಕೊಳಕತ್ತಾರ, ಅಷ್ಟು ಖುಷಿ ಪಡ್ರಿ.
ಆ ರೊಟ್ಟಿ ಬಡ ಸಂಕಟ ಅಲ್ಲ ಅವ್ರಿಗೆ, ಪಾಪ ಧಾರಾವಾಹಿ ನೋಡೋದು ಬಿಟ್ಟು ಬಂದಾರ ಆ ಸಂಕಟ ಅವ್ರಿಗೆ.
ಶನಿವಾರ ಭಾನುವಾರ ಯಾವ ಧಾರಾವಾಹಿ ಬರ್ತಿತ್ತು?
ಅಯ್ಯೋ, ರಿಪೀಟ್ ಹಾಕಿ ನೋಡ್ತಾವ ಅವು. ಅವಕ್ಕೆ ಅದಕ್ಕೆ ಇದು ಸಂಬಂಧ ಇಲ್ಲ, ಒಟ್ಟು ನೋಡೋದಷ್ಟ ಸಂಬಂಧ. ಬಟ್ ಆರಾಮದಿರಿ ಅಲ್ಲ ಅಣ್ಣ? ನೀವು ಹೆಂಗಸರು ಸುದ್ದಿ ಬೇಡ ನಮಗೆ. ಅಣ್ಣ, ಆರಾಮದಿರಿ? ಏನ್ ಸೌಂಡ್ ಮಾಡಕ ತಯಾರಿಲ್ಲ, ಯಾಕ ಚ- ಥಂಡಿ ಆಗತ್ತದನ? ಇಲ್ಲಾಂದ್ರೆ ಒಂದ್ ಸ್ವಲ್ಪ ಜೋರ ಮಾತಾಡ್ರಿ. ನಾವು ಉತ್ತರ ಕರ್ನಾಟಕದ ಸುಮಾರು ಕಡೆ ಬಂದೇವಿ ಬಹಳ.
ಎಲ್ಲಿ ನೋಡಿ, ಎಲ್ಲಿ ನೋಡಿ, ಮನೆ ಮೇಲೆ ಹತ್ತು ಕುತ್ಕೊಂಡ್ಬಿಟ್ಟಿದ್ದೀರಾ.
ಎಲ್ಲೆ ಅಣ್ಣ, ಜಿಗಿದಾಡಬೇಡ ಜಾಸ್ತಿ, ಆರಾಮಾಗಿರು. ಬೇಕಾ ಇವಳು?
ಬೇಡ ಯಪ್ಪ, ನಾನು ನೀನು ಸೇಮ್ ಟು ಸೇಮ್ ಅದೀವು. ನನ್ನ ಕರ್ಕೊಂಡೋಗಿ ಏನ್ ಮಾಡ್ತಿ?
ಇಲ್ಲ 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 ಇಲ್ಲಿ ಕರ್ಕೊಂಡೋಗು. ಐದು ನಿಮಿಷ ಆದ್ಮೇಲೆ ಅವನ ವಾಪಸ್ ಬಿಟ್ಟು ಹೋಗ್ತಾನೆ. ನಾವು ಉತ್ತರ ಕರ್ನಾಟಕಕ್ಕೆ, ಹಾ ಅಣ್ಣ, ಬೆಂಕಿ ಇದ್ದೀನಿ, ಬೆಂಕಿನಿ. ಉತ್ತರ ಕರ್ನಾಟಕ ಕಡೆ ಸುಮಾರು ಒಂದು ಸಾವಿರ ಕಾರ್ಯಕ್ರಮ ಮಾಡಿದ್ದೀವಿ. ಅದ್ರಾಗ ಒಂದು ಐದ್ನೂರು ಕಾರ್ಯಕ್ರಮ ನಮ್ಮ Gopal Inchageri sir, Gopal Hugar sir, Kalasinchana melodies ತಂಡದಿಂದ ಮಾಡಿದ್ದೀವಿ. ತುಂಬಾ ಖುಷಿ ಆಗುತ್ತೆ. ನಾವು ಯಾರು ಕರೆದ್ರೆ ಹಣ ಡೇಟ್ ಇಲ್ಲ ಅದಿಲ್ಲ ಅಂತ ಗೊತ್ತಿಲ್ಲ, ಬಟ್ ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ಫೋನ್ ಬಂದ್ರೆ ನಾವು ಫಿಕ್ಸ್ ಆಗಿರ್ತೇವೆ. ಯಾಕಂದ್ರೆ ಅವ್ರ ಕಾರ್ಯಕ್ರಮ ಹಂಗಿರ್ತಾವ, ಅಗದಿ ಜಬರ್ದಸ್ತ್ ಇರ್ತಾವ. ಅದ್ರಾಗೂ ಜನ ನೋಡಿದ್ರೆ ನನಗೆ ಇವತ್ತು ಒಂದು ಡೈಲಾಗ್ ಎಲ್ಲೂ ಹೇಳಿಲ್ಲ, ಇವತ್ತು ಹೇಳಾಕತ್ತೀನಿ.
ಏನಪ್ಪ ಅಂತ ಡೈಲಾಗ್?
ರಾಘು,
ಏನಂತ ಡೈಲಾಗ್?
ಇವರು ಜನಗಳು ಸಮುದ್ರದ ಅಲೆಗಳು. ಎಷ್ಟು ಜನ ಅದಾರ ಮರಿ, ಎಲ್ಲಿವರೆಗೂ ಕಾಣ್ತಾರ ಅಲ್ಲಿವರೆಗೂ ಕಾಣ್ತಾರಲ್ಲ ಎಲ್ಲ. ಎ- ಇಡೀ ಭಾರತದ ಜನಸಂಖ್ಯೆನ ಇಲ್ಲಿ ಬಂದು ಕುಂತಂಗ ಆಗೈತೆ ನನಗೆ.
ಹೌದು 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 ಹೌದು.
ಏ, ಲೈಟ್ ಆಫ್ ಮಾಡಿದನ?
ಓಕೆ, ಹಂಗ ಮಾತಾಡ್ಕೊಂತ ಕುಂತ್ರ ಹಗಲು ರಾತ್ರಿ ಮಾತಾಡ್ಕೊಂತ ಕೂರ್ತೇವಿ.
ಲೈಟ್ ಆಫ್ ಪಬ್ಲಿಕ್ ಪಬ್ಲಿಕ್ ಕಾಣ್ ಪಬ್ಲಿಕ್ ಕಾಣ್ಬೇಕು.
ಸ್ಕಿಟ್ ಶುರು ಮಾಡೋಣ.
ನಗ್ತೀರಾ?
ಹಾ, ಅದನ್ನು ಓಪನ್ ಮಾಡಿ ಇದನ್ನು ಸ್ವಲ್ಪ ಡೌನ್ ಮಾಡು.
ಆ ನೀವು ನಗ್ತೀರಿ, ಆ ಅಣ್ಣ ನೋಡು ಅದ ಹೆಂಗ ನಗಿಸ್ತೀರಿ ನಗಿಸ್ರಿ ಮಕ್ಳು ಅಂತ ಕುಂತ. ಹಂಗೇನಿಲ್ಲಲ್ಲ, ನಗೋ ಮನ್ಸು ಯಾವಾಗ್ಲೂ ಮಗು ಮನ್ಸಂತೆ. ಅದ್ರಲ್ಲೂ ನಮ್ಮ ಉತ್ತರ ಕರ್ನಾಟಕ ಜನತೆ ನಗಾಕ್ ಹಿಂದೆ ಮುಂದೆ ನೋಡಂಗಿಲ್ಲ. ಆದ್ರೆ ನಮ್ ಗಂಡಸರು ಬಾಯ್ ಬಿಟ್ಟಂಗ್ರಿ, ಹೆಂಗಸ್ರಂತೂ ಬಿದ್ದು ಬಿದ್ದು ನಗ್ತಾರ ಗೊತ್ತ ನನಗೆ. ಗಂಡಸರು ನಗ್ತೀರಾ? ಹೆಂಗಸರು ನಗ್ತೀರಾ? ಸೌಂಡ್ ಮಾಡ್ರಿ. ಅವ ಮನ್ಯಾಗ ಗಂಡನ ಮೂಲೆ ಹಾಕೊಂಡು ಹೊಡ್ಯಾಬೇಕಾದ್ರೆ ಎಷ್ಟು ಸೌಂಡ್ ಬರ್ತೈತಿ? ಇಲ್ಲಿ ಬರಲ್ಲ ನೋಡಿ ಸೌಂಡ್. ನಗ್ತೀರಾ? ಹ್ಞೂ ಅಂದ್ರೆ ನಿಮ್ ಗಂಡಂದ್ರೆ ಬಾಳ ದೂರ ಅದಾವ, ಎಲ್ಲೆಲ್ಲಿ ಎಣ್ಣೆ ಹೊಡೆದ್ ಬಿದ್ದಾವ ಯಾರಿಗ್ ಗೊತ್ತಾವ. ಎದರಾಕ್ ಹೋಗ್ಬೇಡ್ರಿ. ನಗ್ತೀರಾ? ಅಷ್ಟ ನಿಮ್ ಸೌಂಡ್ ನೋಡಿ ಈ ಕಡೆ ಹೆಂಗ್ ಬರ್ತಾ. ಅಣ್ಣ ನಗ್ತೀರಾ?
ಅಪ್ಪ ಅಪ್ಪ, ಅದು ಅವ್ರ ಸೌಂಡ್ ಅಲ್ಲ, ಹೊಟ್ಟೆಯಾಗಿ ಚೂರು ನೈಂಟಿ ಹೋಗಿತ್ ನೋಡು, ಅದ್ರದ್ದು ಸೌಂಡ್.
ಇದು ಇದು ಎನರ್ಜಿ. ಹಾ ಹಾ
ನಮ್ಮ ಹೆಣ್ಮಕ್ಳಿಗೂ ಚೂರು ಚೂರು ಕೊಟ್ಟಿದ್ರೆ ಅವರು ಸೌಂಡ್ ಮಾಡ್ತಾ ಇದ್ರು.
ಹಾ ಅವ್ರು ನೈಂಟಿ ಹಾಕ್ ನೈಂಟಿ ಹಾಕೊಂಡು ಸೌಂಡ್ ಮಾಡ್ತಾರ, ಇವ್ರು ನೈಂಟಿ ಹಾಕೊಂಡು ಸೌಂಡ್ ಮಾಡ್ತಾರ, ಅಷ್ಟೇ ವ್ಯತ್ಯಾಸ. ಓಕೆ, ಶುರು ಮಾಡೋಣ. ಶುರು ಸ್ಕಿಟ್ ಶುರು ಮಾಡ್ತೇವೆ, ಮುಗಿಯೋವರೆಗೂ ಬಾಯ್ಸ್ ಗಂಡಸ್ರು ನಮ್ಮ ಪರವಾಗಿರ್ಬೇಕು. ಅಣ್ಣ ನೀವು ಹಿಂಗ್ ಕುಂದ್ರಂಗಿಲ್ಲ, ಮರ್ಯಾದೆ ಉಳಿಸ್ಬೇಕು ಗಂಡಸ್ರು. ನಮ್ಮ ಪರವಾಗಿರ್ತೀರಾ? ಆಯ್ ನೋಡಿ ಎಷ್ಟು ದೊಡ್ಡ ಗಂಡಸ್ರು ಅದಾರ ಇವ್ರು. ಓಕೆ, ರೆಡಿನಾ? ಮ್ಯೂಸಿಕ್.